ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ ವಿರುದ್ಧ ಶೇಷಾದ್ರಿ ರಾಮು ಸುಳ್ಳು ಆರೋಪ ಮಾಡಿದ್ದು ಪುಕ್ಕಟ್ಟೆ ಪ್ರಚಾರ ಪಡೆಯುವ ಹುನ್ನಾರದಿಂದ ಕೂಡಿದೆ ಎಂದು ಮೇಡಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮುತ್ತುರಾಜು ಪ್ರತಿಕ್ರಿಯಿಸಿದ್ದಾರೆ. ಹಾರೋಹಳ್ಳಿ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶೇಷಾದ್ರಿ ರಾಮು ಎನ್ನುವ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿಯಲ್ಲ. ಇವರ ವಿರುದ್ಧ ಹಲವಾರು ಪ್ರಕರಣಗಳು ಇವೆ. ಈತನ ಪತ್ನಿ ಈ ಹಿಂದೆ ಪಟ್ಟಣ ಪಂಚಾಯಿತಿಯಲ್ಲಿ ನೌಕರಿಯಲ್ಲಿದ್ದಾಗ ದಾಖಲೆಗಳನ್ನು ತಿದ್ದಿದ ಆರೋಪದ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಇವರ ಪತ್ನಿ ವಿರುದ್ಧ ಪ್ರಕರಣ ದಾಖಲಿಸಿದ್ದರು. ಲೋಕಾಯುಕ್ತ ದಾಳಿ ಹಿನ್ನೆಲೆಯಲ್ಲಿ ಪಟ್ಟಣ ಪಂಚಾಯಿತಿ ತಮ್ಮ ಮೇಲಾಧಿಕಾರಿಗಳಿಗೆ ಈ ಬಗ್ಗೆ ವರದಿ ಸಲ್ಲಿಸಿದ್ದರು. ವರದಿಯನ್ನು ಪರಿಶೀಲಿಸಿದ ಅಧಿಕಾರಿಗಳು ಈತನ ಪತ್ನಿಯನ್ನು ಸೇವೆಯಿಂದ ವಜಾ ಮಾಡಿದ್ದರು. ತನ್ನ ಪತ್ನಿಯನ್ನು ಸೇವೆಯಿಂದ ವಜಾ ಮಾಡಿದ್ದನ್ನೇ ಕಾರಣವಾಗಿಟ್ಟುಕೊಂಡು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ. ಒಂದು ವೇಳೆ ಅಧಿಕಾರಿ ತಪ್ಪು ಮಾಡಿದ್ದರೆ ಮೇಲಾಧಿಕಾರಿಗಳಿಗೆ ದೂರು ಸಲ್ಲಿಸಬೇಕು. ಅದನ್ನು ಬಿಟ್ಟು ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ಕರ್ತವ್ಯನಿರತ ಅಧಿಕಾರಿ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ಆರೋಪ ಮಾಡುವುದು ಖಂಡನೀಯ ಎಂದರು. ವಿಕಲ ಮನಸ್ಸಿನ ಹೇಳಿಕೆಗಳನ್ನು ಅವರು ಮುಂದುವರೆಸಿದ್ದಲ್ಲಿ ಇವರ ವಿರುದ್ಧ ಮೊಕದ್ದಮೆ ದಾಖಲಿಸಿ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಎಂದರು. ಮುಖಂಡ ಭಾರ್ಗವ ಮಾತನಾಡಿ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯಿಂದ ಅತಿ ಹೆಚ್ಚು ಕಂದಾಯ ವಸೂಲಿ ಮಾಡಿ ಸರ್ಕಾರಕ್ಕೆ ಪಾವತಿಸಲಾಗಿದೆ. ಅಕ್ರಮ ಎಸಗಿದ್ದರೆ ಸರ್ಕಾರಕ್ಕೆ ಅತಿ ಹೆಚ್ಚು ತೆರಿಗೆ ಕಟ್ಟಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಶೇಷಾದ್ರಿ ಹೇಳಿಕೆ ನಿರಾಧಾರ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಿವಣ್ಣ, ಅರುಣ್ಗೌಡ, ಮಧು, ಸಂತೋಷ್ ಹಾಜರಿದ್ದರು.
ನನ್ನ ಹೆಸರು ಮುತ್ತುರಾಜ್ ಅಂತ ಮೇಡ್ಮಾರ್ನಹಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ಏನು 2 ದಿನಗಳ ಹಿಂದೆ ಶೇಷಾದ್ರಿ ರಾಮೋನವರು ಈ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿಯ ಚೀಫ್ ಆಫೀಸರ್ ಆದಂಥ ಶ್ವೇತಾಬಾಯಿ ಅವ್ರ ಮೇಲೆ ಆಪಾದನೆ ಮಾಡಿದ್ದಾರೆ. ಆ ವ್ಯಕ್ತಿ ಮೇಲೆ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಕ್ರಿಮಿನಲ್ ಮೊಕದ್ದಮೆ ಕೂಡ ದಾಖಲಾಗಿದೆ. ಹಾಗೂ ರಾಮನಗರದಲ್ಲಿ ಒಂದು ಸೈಬರ್ ಕ್ರೈಮಲ್ಲಿ ಮೊಕದ್ದಮೆ ದಾಖಲಾಗಿದೆ. ಈತ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂಥ ವ್ಯಕ್ತಿಯಾಗಿದ್ದು, ಸುಮ್ಮನೆ ಪಂಚಾಯತಿನಲ್ಲಿ ಬಂದು ಇಲ್ಲ ಸಲ್ಲದ ಆರೋಪಗಳು ಮಾಡಿ ತೊಂದರೆ ಕೊಡ್ತಾ ಇದ್ದು ದುಡ್ಡುಗೋಸ್ಕರ ಪೀಡಿಸ್ತಾ ಇದ್ದಾನೆ. ಆಮೇಲೆ ಇದೇ ಪಂಚಾಯತಿನಲ್ಲಿ ಇವರ ಧರ್ಮಪತ್ನಿ ಆದಂಥ ಅವರು ಒಬ್ಬರು ಮೊದಲು ಕೆಲಸ ಮಾಡ್ತಾಯಿದ್ದು, ಅವರು ದಾಖಲೆಗಳನ್ನ ತಿದ್ದಿದ್ದಾರೆ ಅನ್ನೋದು ಸಾಬೀತಾಗಿರೋದ್ರಿಂದ DC ಅವರು ಅವ್ರನ್ನ ವೃತ್ತಿಯಿಂದ ನಿವೃತ್ತಿ ಮಾಡಿರ್ತಾರೆ. ಅದೇ ಒಂದು ಇದನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡು ಹಾರೋಹಳ್ಳಿ ಪಟ್ಟಣ ಪಂಚಾಯತಿ ಆಫೀಸ್ನಲ್ಲಿ ಕೆಲಸಗಾರರಿಗೆಲ್ಲ ತೊಂದರೆ ಕೊಟ್ಕೊಂಡು ದುಡ್ಡನ್ನ ಕೇಳ್ತಾ ಈ ಥರ ತೊಂದರೆ ಮಾಡಿ ಏನು ಅವ್ರ ಮಿಸ್ಸಸ್ ಅವ್ರನ್ನ ವಜಾ ಮಾಡಿದ್ರು ಅನ್ನೋದೊಂದು ದ್ವೇಷನ ಇಟ್ಕೊಂಡು ಅಧಿಕಾರಿಗಳ ಮೇಲೆಲ್ಲ ತೊಂದರೆ ಕೊಡ್ತಾ ಇರೋದು, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಬಂದು ಇವ್ರಿಗೆಲ್ಲ ತೊಂದರೆ ಕೊಡೋದಾಯಿತು. ರಾಜ್ಯಪಾಲರ ಹತ್ರ ಹೋಗ್ತೀನಿ, DC ಅವ್ರ ಹತ್ರ ಹೋಗ್ತೀನಿ ಅಂತ ಸುಮ್ಮನೆ ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಅವ್ರದ್ದು ಏನೇ ಇದ್ರೂ ಕಾನೂನು ಪ್ರಕಾರ ಅಥವಾ ಮೀಡಿಯಾದಲ್ಲಿ ಬಂದು ಯಾವುದೇ ದಾಖಲೆ ಇದ್ರೂ ಬಿಡುಗಡೆ ಮಾಡ್ಬೋದು. ಸುಮ್ಮನೆ ಇಲ್ಲ ಸಲ್ಲದ ಆರೋಪನ ಮಾಡಿಕೊಂಡು ಅವ್ರಿಗೆ ತೇಜೋವಧೆ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗೂ ಏನು ಖಾತೆ ವಿಚಾರದಲ್ಲಿ ಸರ್ಕಾರನೇ ಎ ಖಾತಾ ಮತ್ತು ಬಿ ಖಾತಾ ಅಂತ ಮಾಡಬೇಕು ಅಂತ ಅಂದ್ಬಿಟ್ಟೇ ಹೊರಡಿಸಿದ್ದಾರೆ. ಅದರಲ್ಲಿ ಏನು ಸರ್ವೆ ನಂಬರಲ್ಲಿ ಮತ್ತು ಈ ಮನೆ ಕಟ್ಕೊಂಡಿದ್ದಾರೆ ಅವ್ರಿಗೆಲ್ಲ ಬಿ ಖಾತಾ ಕೊಟ್ಟಿದ್ದಾರೆ. ಅದರಲ್ಲಿ ಏನು ತಪ್ಪೇ ಇಲ್ಲ. ಅದರಲ್ಲಿ ಮಾಮೂಲಿ ಗ್ರಾಮ ಠಾಣ ಮತ್ತು ಏನು ಬೇರೆ ಕನ್ವರ್ಷನ್ ಜಾಗಗಳಿಗೆಲ್ಲ ಅವರು ಎ ಖಾತಾ ಕೊಟ್ಟಿದ್ದಾರೆ, ಅದರಲ್ಲಿ ಏನೂ ಇಲ್ಲ. ಇವರು ಗೋಮಾಳದ ವಿಚಾರದಲ್ಲಿ ಏನಾದರೂ ಆರೋಪ ಇದ್ದರೆ ಅವ್ರು ದಾಖಲೆ ಸಮೇತ ಬಂದು ಮೀಡಿಯಾಗೋ ಇಲ್ಲ ಅವ್ರಿಗಿಂತ ಹೈಯರ್ ಆಫೀಸರ್ಗೋ ಅವರು ಕೊಡ್ಬೋದು. ಅದರಲ್ಲಿ ನಮ್ಮದೇನು ಅಭ್ಯಂತರ ಏನಿಲ್ಲ. ಮಾತ್ರ ಈ ವಿಚಾರದಲ್ಲಿ ಅವರು ಸುಮ್ಮನೆ ಇಲ್ಲ ಸಲ್ಲದ ತೊಂದರೆ ಕೊಡ್ತಾ ಇದ್ದಾರೆ ಅಷ್ಟೆ. ಈ ಥರ ತೊಂದರೆ ಕೊಡೋದ್ರಿಂದ ಹಾರೋಹಳ್ಳಿಗೆ ಯಾವುದೇ ಅಧಿಕಾರಿಗಳು ಬರೋದಕ್ಕೂ ತುಂಬ ಹೆದರ್ತಾರೆ. ಇವರು ಹೋದ ಮೇಲೂ ಕೂಡ ಬೇರೆ ಅಧಿಕಾರಿಗಳು ಬರೋದಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಹಾರೋಹಳ್ಳಿಗೂ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಈ ಥರ ವರ್ತನೆಯೆಲ್ಲ ಇವರು ತಕ್ಕ ತಕ್ಷಣ ನಿಲ್ಲಿಸಬೇಕು. ಇಲ್ಲ ಅಂತ ಅಂದರೆ ಅವ್ರಿಗೆ ಜನಗಳೇ ಬುದ್ಧಿ ಕಲಿಸ್ತಾರೆ.
ಸುಮಾರು ತೆರಿಗೆಗಳನ್ನ ಈ ಭಾಗದಲ್ಲಿ ಅವರು ಎಲ್ಲ ಕಡೆ ತೆರಿಗೆಗಳನ್ನ ವಸೂಲಿ ಮಾಡಿ ಸರ್ಕಾರಕ್ಕೆ ಕಟ್ಟಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದನ್ನ ನಿಲ್ಲಿಸಬೇಕು. ಆ ಥರ ಆರೋಪ ಏನಾರ ಇದ್ದರೆ ದಾಖಲೆ ಸಮೇತ ಅವ್ರ ಮೇಲಧಿಕಾರಿಗಳಿಗೆ ಕೊಡಬೇಕು. ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಅವ್ರು ಹಿಂಗೆ, ಆ ಅಧಿಕಾರಿ ಹಿಂಗೆ, ಇವ್ರು ಹಿಂಗೆ ಅನ್ನೋದು ಸರಿಯಲ್ಲ. ನಿಮ್ದೇನಾರ ಆ ಥರ ದಾಖಲೆಗಳಿದ್ದರೆ ಮೀಡಿಯಾ ಇದೆ, ಜನಗಳಿದ್ದಾರೆ, ಅವ್ರಿಗಿನ್ನ ಮೇಲಧಿಕಾರಿಗಳಿದ್ದಾರೆ, ಅವ್ರ ಹತ್ರ ತಗೊಂಡೋಗಿ ಸಾಕ್ಷಿ ಸಮೇತ ನೀವು ಕೊಟ್ಟರೆ ಅವ್ರೇನು ಆ್ಯಕ್ಷನ್ ತಗೋಬೇಕು ತಗೋತಾರೆ. ಅದು ಬಿಟ್ಬಿಟ್ಟು ಇಲ್ಲದೇ ಇರೋ ಆಪಾದನೆ ಎಲ್ಲ ಮಾಡಿದ್ರೆ ಇದು ತಪ್ಪಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ. ಶಶಿ ಭಾರ್ಗವ ಅಂತ ಹೇಳಿ ನನ್ನ ಹೆಸರು.
ನಾನು ಹೊಸಗೋಡೆ ಶಿವಣ್ಣ ಅಂತ ಆದ ನಾನು ಶ್ವೇತ ಇದು ಪಟ್ಟಣ ಮೇಡಮ್ ಬಂದ ಮೇಲೆ ಹಾರೋಹಳ್ಳಿ ಭಾಳ ಅಭಿವೃದ್ಧಿಯಾಗಿದೆ ಮತ್ತು ತೆರಿಗೆ ಎಲ್ಲ ವಸೂಲಿ ಮಾಡಿ ಕ್ರಮ ತಗೊಂಡು ರೋಡ್ ಕ್ಲೀನು ಆಮೇಲೆ ಎಲ್ಲ ಕಾರ್ಯ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ಇಲ್ಲ ಇಲ್ಲ ಬಂದು ಬೆಳಗ್ಗೆ ಎದ್ದು ಅಲ್ಲಿ ಬಂದು ಎಲ್ಲ ಸುಮ್ಮನೆ ಎಲ್ಲರಿಗೂ ತೊಂದರೆ ಕೊಟ್ಕೊಂಡು ಎಲ್ಲ ಅಧಿಕಾರಿಗಳಿಗೂ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ನಾನು ಇಷ್ಟಪಡ್ತೀನಿ.